ನಮಸ್ತೆ ಸರ್, ಇದು ನಿಮ್ಮ ಕಂಪ್ನಿ ಬಗ್ಗೆ, ನಿಮ್ಮಲ್ಲಿ ಸಿಗುವ ಇಂಪ್ಲಿಮೆಂಟ್ಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ, ಮಾಹಿತಿ ಕೊಡ್ತೀರಾ?
ನಮಸ್ತೆ ರೀ. ಹ್ಞೂ ರೀ, ಇವೆಲ್ಲ ಥ್ರೆಷರ್ಸ್ ಅಂತ ಹೇಳಿ ಬರ್ತಾವ್ರಿ ಇವ್ರಿ. ಇದಾದ್ರೆ ನಿಮ್ಗೆ ಇದು ಫಸ್ಟ್ನೇದ ಬ್ಯಾಕ್ ಟೋಕ್ರಿ ಮಾಡಲ್ ಅಂತ ಹೇಳಿ ಬರ್ತೈತ್ರಿ ಇದ್ರಿ.
ಓಕೆ
ಇದು ಬ್ಯಾಕ್ ಟೋಕ್ರಿ ಮಾಡಲ್ ಅಂತ ಹೇಳಿ ಬರ್ತೈತ್ರಿ ಇದ್ರಿ.
ಓಕೆ, ಪಂಜಾಬ್ ಮಾಡಲು.
ಪಂಜಾಬ್ ಮಾಡಲ್ ರೀ, 910 ಅಂತ ಹೇಳಿ ರೀ.
ಹಾಂ ಹಾಂ, ಕಂಪ್ನಿ ಹೆಸರು ಪಂಜಾಬ್ ಅಂತ ಹೇಳಿ.
ಕಂಪ್ನಿ ಹೆಸರು ಪಂಜಾಬ್ ಅಂತ ಹೇಳಿ ರೀ ಇದು. ಹ್ಞೂ ರೀ, ಇದು 45 HP ಇಂದ ನಮ್ಮ ಮಷೀನಿಂದ ಸ್ಟಾರ್ಟ್ ಆಕೈತ್ರಿ ಇದ್ರಿ.
ಹಾಂ ಹಾಂ,
ಈಗ ಹಿಂದ್ಗಡೆ ಬ್ಯಾಕ್ ಟೋಕ್ರಿ ಅಂತ ಹೇಳಿ ಇರ್ತೈತ್ರಿ ಇದ್ರಿ. ಕ್ರಾಪ್ ಎಲ್ಲ ಏನಿರ್ತೈತ್ರಿ ಕೆಳಗೆ ನಿಂತ ಹಾಕ್ಬಿಡೋದ್ರಿ, ಕೆಳಗೆ ನಿಂತ ಬಾಸ್ಕೆಟಿಗೆ ಹಾಕ್ಬಿಡೋದ್ರಿ.
ಕೆಳಗೆ ನಿಂತ್ಕೊಂಡೆ ಕ್ರಾಪ್ ಎಲ್ಲ ಹಾಕೋದು.
ಕೆಳಗಿಂದನ ಈಗ ಕಂಟಿನ್ಯೂ ಆಗಿ ಇದನ್ನ ಥ್ರೆಶಿಂಗ್ ಆಗಿ ಬರ್ತೈತ್ರಿ.
ಸರ್, ಇದರಲ್ಲಿ ಇದು ಯಾವೆಲ್ಲ ಮೆಟೀರಿಯಲ್ ಹಾಕ್ಬೋದು ಸರ್ ಇದಕ್ಕೆ?
ಇದ್ರೊಳಗ್ರಿ ಕಡ್ಲಿ ಬರ್ತೈತ್ರಿ, ಹೆಸರು ರೀ, ಸೋಯಾಬೀನ್ ರೀ.
ಹಾಂ, ಸೋಯಾಬೀನು
ಇದ್ರೊಳಗ ಗೊಂಜಾಳ ರೀ, ಭತ್ತ, ಶೇಂಗಾ ಅವು ಮೂರ್ ಬಿಟ್ಟು ಎಲ್ಲಾ ಪೀಕ್ ಹಾರ್ವೆಸ್ಟ್ ಮಾಡ್ಬೋದ್ರಿ. ಇದ್ರೊಳಗೆ ಎಲ್ಲ ಬರ್ಬೋದ್ರಿ.
ಎಲ್ಲ ಹಾರ್ವೆಸ್ಟಿಂಗ್ ಮಾಡ್ಬೋದು.
ಡೈರೆಕ್ಟ್ ಟೈಲರಿಗೆ ಎಲಿವೇಟರ್ ಆತ್ರಿ, ಎಲಿವೇಟರ್ ಮಾಡಲ್ ಬರ್ತೈತ್ರಿ, ಡೈರೆಕ್ಟ್ ಟೈಲರಿಗೆ ಬಿದ್ದು ಬಿಡ್ತೈತ್ರಿ.
ಸರ್, ಇದು ಏನು ಪ್ರೈಸಲ್ಲಿದೆ ಇದು?
ಈಗ ಸದ್ಯ ಕೃಷಿ ಮೇಳದ ಆಫರ್ ಒಳಗ 3,95,000 ಐತ್ರಿ ಕ್ಯಾಶ್ ಆ್ಯಂಡ್ ಕ್ಯಾರಿ ರೇಟ್ ರೀ.
ಹಾಂ ಹಾಂ, Cash and carry. Sir, ಈಗ ಸಬ್ಸಿಡಿ ಏನಾದರೂ ಸಿಗ್ತಾ ಇದೆ ನಿಮ್ಮ ಹತ್ರ?
ಹಾಂ, ಸಬ್ಸಿಡಿ ಈಗ ಸದ್ಯಕ್ಕೆ ಇನ್ನ RC ಅವು ಅಪ್ರೂವಲ್ ಆಗಿಲ್ರಿ.
ಹಾಂ
ಈಗ ಒಂದು 6 ತಿಂಗಳೊಳಗೆ ಅಪ್ರೂವಲ್ ಆತಂತಂದ್ರೆ ಬರ್ತೈತ್ರಿ ರೇಟ್ ರೀ ಅದು.
ಸರ್, ಇದು ಪಕ್ಕದ್ದು ಇದು ಇದ್ಯಾವ ಮಾಡಲು ಸರ್? ಇದೇನು ಪ್ರೈಸಲ್ಲಿದೆ?
ಇದು ನಿಮ್ಗೆ ಮೇಜ್ ಮಾಡಲ್ ರೀ. ಇದು ಬರೀ ಗೊಂಜಾಳ ಅಂತ ಹೇಳಿ ಪೀಕ್ ಬರ್ತೈತಲ್ರಿ.
ಹಾಂ, ಬರೀ ಮೇಯ್ಸ್ ಮಾಡಲ್ಲು
ಹಾ, ಬರೀ ಪ್ಯೂರ್ ಗೊಂಜಾಳ ಅದ್ರಿ ಇದ್ರ. ಇದು ಗೊಂಜಾಳ ಅಂತಂದ್ರೆ ಗನ್ವೇರ್ ಬರ್ತೈತ್ರಿ. ಇದು ಕನ್ವೇರ್ ಮಾಡಲ್ ಅಂತ ಹೇಳಿ ಹೇಳ್ತೈತ್ರಿ ಇದಕ್ಕೆ ರೀ. ಇಲ್ಲಿ ಡೈರೆಕ್ಟ್ ಕ್ರಾಪ್ ಇಲ್ಲೇ ಹಾಕ್ಬಿಡ್ರಿ, ಬೆಲ್ಟ್ ಮೇಲಿಂದ ಸೀದಾ ಡೈರೆಕ್ಟ್ ಹಾರ್ವೆಸ್ಟಿಂಗ್ ಹೋಗ್ತೈತ್ರಿ.
ಸೀದಾ ಡೈರೆಕ್ಟಾಗಿ ಮೇಲೆ ಹೋಗುತ್ತೆ,
ಕ್ರಾಪ್ ಬೇಕಂದ್ರೆ ಕೆಳಗ್ ಬೇಕಂದ್ರೆ ಕೆಳಗ ಡೈರೆಕ್ಟ್ ತಗೋಬೋದ್ರಿ, ಎಲಿವೇಟರ್ಗೆ ಬೇಕಂದ್ರೆ ಡೈರೆಕ್ಟ್ ಎಲಿವೇಟರ್ ರೀ. ಸೇಮ್ ಥ್ರೆಶಿಂಗ್ ಬರೀ ಮೇಜ್ ಅಷ್ಟೇ ರೀ ಇದು ಸ್ಪೆಷಲಿ.
ಎಲಿವೇಟ್ರಿಗೆ ಹಾಕಬಹುದು. ಹಾಂ ಸರ್, ಇದು ಏನು price ಆಗುತ್ತೆ ಸರ್?
ಅವನ್ರಿ ಇದು ನಿಮಗೆ ಸಬ್ಸಿಡಿ ಇಲ್ಲಿ ಸದ್ಯ ಕೃಷಿ ಮೇಳದೊಳಗೆ 2,60,000 ಆಕೈತ್ರಿ ನಿಮ್ಗೆ ಕ್ಯಾಶ್ ಆ್ಯಂಡ್ ಕ್ಯಾರಿ.
ಇದೇನು price ಆಗುತ್ತೆ?
ನಿಮಗೆ 240 ಮಟ ಆಕೈತ್ರಿ ಈಗ ರೀ.
240 ಮಟ್ಟ ಆಗುತ್ತೆ,
240 ಮಟ ಆಕೈತ್ರಿ price ರೀ. ಸಬ್ಸಿಡಿ ಬಂದಾದ್ಮೇಲೆ ಸಬ್ಸಿಡಿ ಎಷ್ಟು ಅಪ್ರೂವಲ್ ಆಕೈತಿ ಅದ್ರ ಮೇಲೆ ಅದ್ರ ರೇಟ್ ಫೈನಲ್ ಆಕೈತಿ.
ಅದರ ಮಾಡ್ಬೋದು. ಸರ್, ಇದು ಪಕ್ಕದ ಮಿಷಿನ್ನು?
ಇದು ಸೈಡ್ ಟೋಕ್ರಿ ಮಾಡಲ್ ಅಂತ ಹೇಳಿರಿ ಇದು.
ಹಾಂ, ಸೈಟ್ ಹೋಗ್ರಿ.
ಇದು ನಿಮ್ಗೆ ಕಡ್ಲಿ ರೀ ಎಲ್ಲ ಸೇಮ್ ರೀ ಹಾರ್ವೆಸ್ಟಿಂಗ್ ರೀ.
ಹಾಂ,
ಆದ್ರೆ ಇದೇನ ಸೈಡ್ ಬರ್ತೈತ್ರಿ, ಟೋಕ್ರಿ ರೀ ಮಾಡಲ್ ರೀ, ಸೈಡ್ ಬರ್ತೈತ್ರಿ.
ಸೈಡ್ ಬಕೆಟ್,
ಇದು ನಿಮ್ಗೆ 15-20 HP ಮಾಡಲ್ ಬರ್ತೈತ್ರಿ ನಿಮ್ಗೆ ರೀ.
ಸೈಡ್ ಬಕೆಟ್ 20 HP,
20 HP ಇದ್ರ 15 ಬರ್ತೈತ್ರಿ, 20 ಬರ್ತೈತಿ, 25 ಬರ್ತೈತ್ರಿ. ಇದು 20 HP ಮಾಡಲ್ ರೀ ಇದು ಸದ್ಯಕ್ಕೆ.
20 HP ಮಾಡಲ್ಲ.
ಹಾಂ,
ಸರ್, ಇದ್ರ price ಎಷ್ಟಾಗುತ್ತೆ ಸರ್? ಇದು 260 ಆಗುತ್ತೆ ಸರ್.
ಇದು price ನಿಮ್ಗೆ 260 ಆಕೈತ್ರಿ ನಿಮ್ಗೆ.
ಇದು MB flow ಇದೆ, ರಿವರ್ಸಿಬಲ್.
ಇದು MB flow ರೀ, ನಾಸಿಕ್ ಅಂತ ಹೇಳಿ ಬರ್ತೈತ್ರಿ ಇದ್ರಿ.
ಹಾಂ
ವೀರೇಶ್ ಅಂತ ಹೇಳಿ ನೇಗಿಲ್ ಬರ್ತೈತ್ರಿ ಇದು, ಹರಿಶಕ್ತಿ ಮಾಡಲ್ ರೀ ಇದ್ರ.
ಹಾಂ ಹಾಂ,
ಇದು ನಿಮ್ಗೆ price ಬಂದ್ಬಿಟ್ರಿ 75 lakh 75,000 ಬೀಳ್ತೈತ್ರಿ ನಿಮ್ಗೆ.
75,000 ಬೀಳುತ್ತೆ ಸರ್. ಮತ್ತು ವೇರಿಯಂಟು ರೋಟ್ರಿಗಳಿದಾವೆ, ರೋಟಾವೇಟ್ರ್ಗಳು
ಇದು ರೋಟೋವೇಟರ್ ನಿಮ್ಗೆ 6 ಫೀಟ್ ಬರ್ತೈತ್ರಿ, 6 ಫೀಟ್ ಮಲ್ಟಿ ಸ್ಪೀಡ್ ಅಂತ ಹೇಳಿ ರೀ. ಇದು ಸೂಪರ್ ಸೀರೀಸ್ ಮಾಡಲ್ ರೀ, ಇದು ಸ್ವಾನ್ ಅಂತ ಹೇಳಿ ಬರ್ತೈತ್ರಿ ಇದು.
ಸೂಪರ್ ಸೀರೀಸ್ ಮಾಡೋದು. ಹಾಂ,
ಇದಾದ್ರೆ ನಿಮ್ಗೆ ಈಗ ಅಮೌಂಟ್ 1,40,000 ಟೋಟಲ್ ಅಮೌಂಟ್ ಆಕೈತ್ರಿ. ಸಬ್ಸಿಡಿ ಬಂದ ತಕ್ಷಣ ನಿಮ್ಗೆ ಹೆಚ್ಚು ಕಮ್ಮಿ 92 95 ಮಟ್ಟ ಬೀಳ್ತೈತ್ರಿ ಇದು.
95 ಮಟ್ಟ ಬೀಳುತ್ತೆ.
ಅದ್ರಾಗ ಮಲ್ಚರ್ ಬರ್ತೈತ್ರಿ ಇದ್ರೆ, 5 ಫೀಟ್ ಇದು ಮಲ್ಚರ್ ರೀ ಇದ್ರೆ, ಸ್ವಾನ್ ಅದ್ರಿ.
ಮಲ್ಚರು 5 ಫೀಟ್ ಮಲ್ಚರು
ಇದಾತಾದ್ರ ನಿಮ್ಗೆ 180 ಮಟ ಬೀಳ್ತೈತ್ರಿ ನಿಮ್ಗೆ ಇದು 180 ಮಟ ರೀ.
180 ಮಟ್ಟ ಆಗುತ್ತೆ.
ಇದ್ರ ರೌದಿ ಆತ್ರಿ, ಕೆಳಗಿಂದ ಏನೇನು ಕೋಲಿವೆಲ್ಲ ಇದು ಇರ್ತೈತಲ್ಲ, ಗೊಬ್ಬರ ಮಾಡೋ ಸಂಬಂಧ ಎಲ್ಲ ಮೇಲ್ಗಡೆ ಕ್ರಾಪ್ ಅದು ಇದನ್ನ ಉಪಯೋಗ ಮಾಡ್ತಾರೆ ಇವ್ರು.
ಹಾಂ ಹಾಂ ಎಲ್ಲ ಮಾಡ್ಬೋದು.
ಇದು ಸೇಮ್ ರೀ. ಇದ ಬಂದ್ಬಿಟ್ರೆ 5 ಫೀಟ್ ರೀ, ಸಿಂಗಲ್ ಸ್ಪೀಡ್ ರೀ.
5 ಫೀಟು
ಇದು ನಿಮಗೆ 145 ಮಟ ಆಕೈತ್ರಿ ಸದ್ಯಕ್ಕೆ ರೀ.
145 ಮಟ್ಟ ಆಗುತ್ತೆ. ಹಾಂ ಹಾಂ
ಇದು ನಿಮಗೆ ಮತ್ತೆ 4 ಫೀಟ್ ಬೀಳ್ತೈತ್ರಿ ಈಗ ರೀ.
4 ಫೀಟು.
4 ಫೀಟ್ ನಿಮ್ಗೆ ಹೆಚ್ಚು ಕಮ್ಮಿ ಇದು 130 ಮಟ ಬೀಳ್ತೈತ್ರಿ ಇದು.
130 ಮಟ್ಟ ಆಗುತ್ತೆ.
ಇದು ಬಂದ್ಬಿಟ್ಟು 3 ಫೀಟ್ ರೀ.
3 ಫೀಟು.
ಇದು ಬಂದ್ಬಿಟ್ಟು ನಿಮಗೆ ಒಂದು ಹೆಚ್ಚು ಕಮ್ಮಿ 90,000 ಮಟ ಬೀಳ್ತೈತ್ರಿ ನಿಮಗೆ.
90,000 ಮಟ್ಟ ಆಗುತ್ತೆ ಸರ್. ಪಕ್ಕ ಮತ್ತೊಂದು ಮಿಷಿನ್ ಇದೆ ಇದು.
ಇದು ಹೊಸ ಮಾಡೆಲ್ ಬಂದೈತ್ರಿ ಇದ್ರಿ.
ಇದು ಹಾರ್ವೆಸ್ಟರ್ ಮಿಷಿನ್ ಅಲ್ವಾ ಸರ್?
ಇದು ರೀ ಥ್ರೆಷರ್ ರೀ ಇದು ರೀ. ಇದು ಬ್ಯಾಕ್ ಟೋಕ್ರಿ ಮಾಡೆಲ್ ಅಂತ ಹೇಳಿ ಬಂದಿದ್ದಾರೆ ಇದು ಹೊಸದ್ರಿ. ಪೂರಾ ಮಾಲ್ವಾ ಕಂಪ್ನಿ ಇದ್ರೆ ವೀರೇಶ್ ಎಂಟರ್ಪ್ರೈಸ್ ಅಂತ ಹೇಳಿ ಇದು ಬರ್ತೈತ್ರಿ ಇದ್ರಿ.
ಹಾಂ,
ಇದು ಪೂರಾ ಬಂದ್ಬಿಟ್ಟು ಹೆಂಗ್ ಬರ್ತೈತ್ರಿ ಇದ್ರೆ ಪ್ಯಾಡಿ ಮಲ್ಟಿ ಕ್ರಾಪ್ ಅಂತ ಹೇಳಿ ರೀ ಥ್ರೆಷರ್ ರೀ. ಇದ್ರ ಬ್ಯಾಕ್ ಟೋಕ್ರಿ ಬರ್ತೈತ್ರಿ ಮಾಡೆಲ್ ರೀ, ಹೊಸ ಮಾಡೆಲ್ ಲಾಂಚ್ ರೀ ಇದು.
ಇದು ಬ್ಯಾಕ್ ಟಾಪಿನ
ಇದ್ರ ಬ್ಯಾಕ್ ಟೋಕ್ರಿ ಇಲ್ಲೇ ಕ್ರಾಪ್ ಹಾಕುದ್ರಿ, ಇದ್ರಾಗ ಡೈರೆಕ್ಟ್ ಇದು ಹಾರ್ವೆಸ್ಟಿಂಗ್ ರೀ.
ಇದೇ ಹೇಳ್ಕೊಳಂತೆ
ಇದ್ರೊಳಗೆಲ್ಲ A to Z peak ಇದನ್ನ ಮಾಡ್ತಾರೆ ರೀ ಇದ್ರೊಳಗೆ ರೀ.
ಸರ್. ಇದು ಎಷ್ಟು HP ಗಾಡಿಗೆ ಹಾಕೋದಂಥದ್ದು?
ಇದು ಹೆಚ್ಚು ಕಮ್ಮಿ ನೀವು 50 HP ಮೇಲೆ ಬೇಕಾಕೈತ್ರಿ ಇದ್ರಿ.
ದೊಡ್ಡ ದೊಡ್ಡ ಮಿಷಿನ್ ಅಲ್ಲ ಇದು?
ಹಾ, ದೊಡ್ಡ ಮಷೀನ್ ರೀ ಇದು.
ಸರ್, ಇದ್ರದ್ದು price ಎಷ್ಟಾಗುತ್ತೆ ಇದು?
ಇದು price ಬಂದ್ಬಿಟ್ಟು ರೀ 5,20,000 ಆಗತ್ತೆ ರೀ ನಿಮಗೆ ರೀ.
5,20,000 ಆಗುತ್ತೆ. ಇದು ಸಬ್ಸಿಡಿ ಏನಾದರೂ ಕ್ಲೈಮ್ ಮಾಡ್ಕೋಬೇಕು?
ಸಬ್ಸಿಡಿ ಅದ ಈಗ RC ಬಂದಾದ್ಮೇಲೆ ಏನು ಸಬ್ಸಿಡಿ ಅಷ್ಟೇ, 80,000ದಿಂದ 1 ಲಕ್ಷ ಮಟ್ಟ ಸಬ್ಸಿಡಿ ಆಗ್ತಾವೆ ಹೆಚ್ಚು ಕಮ್ಮಿ RC approval ಆದ್ಮೇಲೆ.
RC ಬಂದಾದ್ಮೇಲೆ ಕ್ಲೈಮ್ ಮಾಡ್ಕೋಬೋದು ಸರ್. ಮತ್ತು ಸೀಡ್ರಿಲ್ ಮಿಷಿನ್ಸ್ ಇದೆ, ಇದ್ರ ಬಗ್ಗೆ ಹೆಂಗೆ?
ಸೀಡ್ರಿಲ್ ಬಂದ್ಬಿಟ್ರೆ ಇದು ರೋಹಿತ್ ಕಂಪ್ನಿ ಇದ್ರಿ.
ಹಾಂ ಹಾಂ,
ಇದು 4 ಟೈನ್ ಇದ್ರಿ. ಇದು ಬಂದ್ಬಿಟ್ರೆ ನಿಮ್ಗೆ ಈಗ 40,000 ಬೀಳ್ತೈತ್ರಿ ಈಗ ರೀ.
40,000 ಬೀಳುತ್ತೆ.
ಇದ್ರಾಗ MS ಮಾಡಲ್ ರೀ, 6 ಟೈನ್ ಇದ್ರಿ ಇದು.
ಹಾಂ ಹಾಂ,
ಇದಾದ್ರೆ ನಿಮ್ಗೆ 60,000 ಮಟ್ಟ ಬೀಳ್ತೈತ್ರಿ.
60,000 ಮಟ್ಟ ಆಗುತ್ತೆ.
ಇದ್ರಾಗ SS ಮಾಡಲ್ ರೀ, ಅದಾದ್ರೆ ನಿಮಗೆ 70,000 ಮಟ್ಟ ಬೀಳ್ತೈತ್ರಿ.
ಹಾಂ, 70,000 ಮಟ್ಟ ಬೀಳುತ್ತೆ ಸರ್. ಇದಕ್ಕೇನಾದರೂ ಸೀಡ್ರಿಲ್ ಮಿಷಿನಿಗೆ ಸಬ್ಸಿಡಿ ಸಿಗುತ್ತಾ?
ಸಬ್ಸಿಡಿ ಅದ RC ಇನ್ನ ಅಪ್ರೂವಲ್ ಆಗಿಲ್ರಿ ಸದ್ಯಕ್ಕೆ.
RC ಇನ್ನೂ ಅಪ್ರಲ್ಲ,
ಯಾವುದಕ್ಕೂ ಈಗ ಸಬ್ಸಿಡಿ ಇನ್ನೂ ಅಪ್ರೂವಲ್ ಮಾಡಿಲ್ರಿ ಗೌರ್ಮೆಂಟ್.
ಒಟ್ಟು ಸಬ್ಸಿಡಿ ಸಿಗುತ್ತೆ
ಸಬ್ಸಿಡಿ ಅಪ್ರೂವಲ್ ಮಾಡಿದಾದ್ಮೇಲೆ ಅದನ್ನ ಎಷ್ಟು ಪರ್ಸೆಂಟ್ ಅಪ್ರೂವಲ್ ಆಕೈತೆ ಅಷ್ಟು ಪರ್ಸೆಂಟ್ ಇದನ್ನ ಆಕೈತೆ.
ಸರ್. ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕೊಡ್ತಾ ಇದ್ದೀರಾ?
ಹಾಂ, ಕರ್ನಾಟಕ ಅಂತ ಬರ್ತೈತೆ ರೀ. ಇದು ಹುಬ್ಳಿ ಮೇನ್ ಆಫೀಸ್ ರೀ, ಮೇನ್ ಬ್ರಾಂಚ್ ರೀ.
ಹಾಂ
ಮತ್ತು ಹಾವೇರಿ ಡಿಸ್ಟಿಕ್ ರೀ, ನರಗುಂದ್ ರೀ, ರಾಣೆಬೆನ್ನೂರು ರೀ, ದಾವಣಗೆರೆ ಬರ್ತೈತೆ ರೀ.
ಹಾಂ
ಮತ್ತು ಯಾದಗಿರಿ ಡಿಸ್ಟಿಕ್ ರೀ, ಮತ್ತು ಬೈಲಹೊಂಗಲ್ ರೀ.
ಹಾಂ ಸರ್,
ಈ ಕಡೆ ಹೋಲ್ ಓವರ್ ಕರ್ನಾಟಕ ಇದು ನಿಮ್ಗೆ ಇದನ್ನ
ಆಲ್ ಓವರ್ ಕರ್ನಾಟಕ ಎಲ್ಲ ಇದು ಕೊಡ್ತಾ ಇದ್ದೀರಾ.
ಇದು ಬರ್ತೈತೆ.
Thank you sir.
ಹಾಂ.